ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಗುಡ್ ಮಾರ್ನಿಂಗ್ ಹೇಳೋದ್ರ ಮೂಲಕ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಿಗ್ಗೆ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಪ್ರತಿದಿನದ ಹಾಗೆ ಹಾಲನ್ನು ಇಟ್ಟಿದ್ದೀನಿ ನಮ್ಮೂವರೆಗೂ. ಇದು ಮಿಕ್ಕಿರೋ ಹಾಲನ್ನು ಕೂಡ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಇದು ಎಣ್ಣೆ ಸಾಂಬಾರು ಸ್ವಲ್ಪ ಇತ್ತು, ಅದನ್ನು ಬೇಯಿಸಿಟ್ಟೆ ಆಗಲೇ. ಬಿಸಿನೀರು ಇವತ್ತು ವಾಕ್ ಹೋಗೋದಕ್ಕೂ ಮುಂಚೆ ಕುಡಿಯೋದಕ್ಕಾಗಲಿಲ್ಲ, ಅಂದರೆ ನಾನು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಅದಕ್ಕೆ ಕುಡಿದು ಹೋಗಿರಲಿಲ್ಲ. ಇವಾಗ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ, ಕುಡಿಬೇಕು. ನಾನು ಮೊದಲೇ ಹೇಳ್ದೆ ಅಲ್ವಾ, ಸ್ವಲ್ಪ ಶೀತ ಥರ ಆಗಿದೆ ನನಗೆ ಅಂತ, ಅದಕ್ಕೆ ವಾಯ್ಸ್ ಸ್ವಲ್ಪ ಚೇಂಜ್ ಇದೆ. ಬೆಂಡೆಕಾಯಿ ಪಲ್ಯ ಮಾಡೋಣ ದೋಸೆಗೆ ಅಂದ್ಕೊಂಡು ಬೆಂಡೆಕಾಯಿ ಪಲ್ಯಕ್ಕೆ ಬೆಂಡೆಕಾಯಿನ ತೊಳೆಯೋದಕ್ಕಿಟ್ಟಿದ್ದೀನಿ. ಎಂದಿನಂತೆ ಇವತ್ತು ಕೂಡ ಪಾತ್ರೆ ಒಂದೇರಿದ್ದಾವೆ, ತೊಳ್ಕೊಬೇಕು. ಬಟ್ಟೆ ಕೂಡ ನೆನೆ ಹಾಕಿದ್ದೀನಿ. ನಮ್ಮ ಯಜಮಾನ್ರದ್ದು ಹೋಗೋ ಬರೋ ಶರ್ಟ್ಗಳೆಲ್ಲ ನೆನೆ ಹಾಕಿಲ್ಲ, ಸರಿ ಒಗ್ದಿಲ್ಲ ಅಂತ ಹೇಳ್ತಿದ್ರು. ಸೊ ಅದನ್ನು ಒಗೆಯೋಣ ಅಂತ ಹಾಕಿದ್ದೀನಿ. ನೋಡಿ, ದೋಸೆ ಕೂಡ ಸಂಪಳ ಚೆನ್ನಾಗಿ ಉಕ್ಕು ಬಂದಿದೆ. ದೋಸೆ ಹಾಕುವಾಗ ತಿರುತ್ತೀನಿ ಅದನ್ನು. ನವಿಲು ಸೌಂಡ್ ಕೇಳಿಸ್ತಿದ್ಯಾ ನಿಮಗೆ? ಕೂಗ್ತೆ ನವಿಲು, ಸ್ಟಾಪ್ ಮಾಡಿಬಿಡ್ತು. ನಾನು ಬೆಳಗ್ಗೆ ಬೆಳಗ್ಗೆ ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ ಅಂತ ಹೇಳಿದೆ. ನನ್ನ ಮಗಳು ಬೆಂಡೆಕಾಯಿ ಸಾಂಬಾರು ಬೇಡ ಕಣಮ್ಮ, ದೋಸೆಗೆ ಬೆಂಡೆಕಾಯಿ ಪಲ್ಯ ಮಾಡಿಕೊಡು ಅಂದ್ಲು. ಬೆಂಡೆಕಾಯಿ ಸಾಂಬಾರು ದೋಸೆಗೆ ಚೆನ್ನಾಗಿರಲ್ಲ ಕಣಮ್ಮ, ಪಲ್ಯನೇ ಮಾಡು ಅಂದ್ಲು. ಅದಕ್ಕೆ ನಾನು ಇವಾಗ ಪಲ್ಯ ಮಾಡ್ತಾಯಿದ್ದೀನಿ ದೋಸೆಗೆ. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಬೇಕಲ್ವ, ಅದಕ್ಕೆ ಕಡಲೆಕಾಳು ನೆನೆ ಹಾಕ್ತಾಯಿದ್ದೀನಿ. ಮಧ್ಯಾಹ್ನ ಮೇಲೆ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ, ಕಡಲೆಕಾಳು ಸಾಂಬಾರು ಅಂತ. ಇವತ್ತು ನಾನಿನ್ನೂ ಮುಖ ತೊಳೆದಿಲ್ಲ, ಹಾಗೆ ವಾಕ್ ಹೋಗಿದ್ದು ಬಂದೆ, ಲೇಟ್ ಆಗಿಬಿಟ್ಟಿತ್ತು. ಕಣ್ಣೆಲ್ಲ ಊದ್ಕೊಂಡಿದ್ದೆ, ಮಲಗಿದ್ದಿದ್ರೆ ಇದೇ ಕತೆ ಆಗುತ್ತೆ. ನಾನು ಸ್ವಲ್ಪ ಬೇಗನೆ ಎದ್ದೆ, ಆದರೆ ಅಲಾರಾಮ್ ಇನ್ನೂ ಬಂದಿಲ್ಲ, ಇನ್ನೂ ಟೈಮ್ ಆಗಿಲ್ಲ ಅಂದ್ಕೊಂಡು ಮಲ್ಕೊಂಡು ಬಿಟ್ಟಿದ್ದೀನಿ. ಅಲಾರಾಮ್ ಬರುತ್ತೆ ಅಂತ ಏನೋ ಇವತ್ತು ಅಲಾರಾಮ್ ಬಂದಿದ್ದು ಸೌಂಡೇ ಕೇಳಿಸಿಲ್ಲ. ಡೈಲಿ ತಣ್ಣೀರನ್ನೇ ಕುಡ್ಕೊತೀನಿ ಕೆಲವೊಮ್ಮೆ. ಇವಾಗ ಸ್ವಲ್ಪ ಶೀತ ಥರ ಆಗಿದೆ ಅಲ್ವಾ, ಅದಕ್ಕೆ ಕಣ್ಣೆಲ್ಲ ಊದ್ಕೊಂಡಿದೆ, ಅದಕ್ಕೆ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಬಿಸಿನೀರು ಕುಡ್ದಾದ್ಮೇಲೆ ಬೆಂಡೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕು. ಅವಳಿಗೆ ಎಂಟುವರೆಗೆ ವ್ಯಾನ್ ಬಂದುಬಿಡುತ್ತಲ್ವ, ಅಷ್ಟರಲ್ಲಿ ಪಲ್ಯ ಮಾಡಬೇಕು. ಈಗ ನೀರು ಕುಡ್ಕೊಂಡು ಹೋಗಿ ಪಲ್ಯಕ್ಕೆ ರೆಡಿ ಮಾಡ್ತೀನಿ.
ಪಾತ್ರೆ ಎಲ್ಲ ಆಚೆನೇ ಇದ್ದಾವೆ. ಪಾತ್ರೆ ತೊಳ್ಕೊಂಡಿಲ್ಲ ಅಂತ ಹೇಳಿದ್ರೆ ಏನು ಯೂಸ್ ಮಾಡೋಕ್ಕೆ ಪಾತ್ರೆನೇ ಇರಲ್ಲ. ಅದಕ್ಕೆ ಪಾತ್ರೆ ತುಂಬಿಡ್ತೀನಿ. ಬಟ್ಟೆ ನೆನೆ ಹಾಕಿದ್ದೀನಿ, ಬಟ್ಟೆ ಬೇಕಾದ್ರೆ ಆಮೇಲೆ ಒಕ್ಕೊಂಬೋದು ಸಂಪ್ ನೀರಲ್ಲಿ. ಈಗ ಸದ್ಯಕ್ಕೆ ಪಾತ್ರೆ ತುಂಬಿಕೊಳ್ಳೋಣ. ಶಾರುಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ನಾನೇನೋ ಸಾಂಬಾರು ಮಾಡಿದ್ರೆ ಮೂರು ಟೈಮ್ಗೂ ಆಗುತ್ತೆ, ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂದ್ಕೊಂಡೆ. ಅವಳು ಪಲ್ಯನೇ ಬೇಕು ಅಂದ್ಲು, ಅದಕ್ಕೆ ಪಲ್ಯನೇ ಮಾಡ್ತಾಯಿದ್ದೀನಿ. ನಲ್ಲಿ ನೀರು ಬೇರೆ ಬಂದ್ಬಿಟ್ಟಿದೆ ಆಗಲೇ. ಈಗ ನನ್ನ ಪಾತ್ರೆನೇ ತೊಳಿಲ್ಲ, ನೀರನ್ನೇ ಹಿಡಿಲ್ಲ, ಇಲ್ಲ ಪಲ್ಯನೇ ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ, ಪಲ್ಯನೇ ಮಾಡಬೇಕು. ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ, ಯಾಕಂದರೆ ಅವಳು ಹೋಗುವಷ್ಟರಲ್ಲಿ ಮಾಡಬೇಕಲ್ವ. ಇವತ್ತು ಅವ್ರ ಬಟ್ಟೆ ಒಗೆಯೋದ್ರಿಂದ ಬಂದು ಹೂ ಕುಯ್ತೀನಿ ಅಂತ ಹೇಳಿದ್ದಾರೆ, ಕುಯ್ಬೋದು ಅನಿಸುತ್ತೆ. ಕುಯ್ಲಿಲ್ಲ ಅಂತ ಹೇಳಿದ್ರೆ ಬಟ್ಟೆ ಸ್ವಲ್ಪ ಲೇಟಾಗಿ ಒಗಿತೀನಿ. ಚಿನ್ನು, ಬೆಂಡೆಕಾಯಿ ಕುಯ್ಕತ್ತೀಯ? ಮನೆ ನೀರು ಹಿಡ್ಕತೀನಿ. ಶರವ, ಬೆಂಡೆಕಾಯಿ ಕುಯ್ಕೊಂಡ್ರೆ ಮನೆ ನೀರು ಹಿಡ್ಕೊಂಡು ಪಾತ್ರೆ ತೊಳ್ಕೊಬಿಡ್ತೀನಿ. ಸ್ವಲ್ಪ ಐತೆ, ಕುಯ್ಕೋಬೋದು. ಈರುಳ್ಳಿ ಟೊಮೊಟೊ ಕುಯ್ಕೋತೀನಿ ನಾನು ಬೇಕಾದ್ರೆ. ಹ್ಞೂ ಬಾಯ್ ತೊಳ್ಕೊಂಡು ಬಾ. ಶಾರು ಬರ್ತೀನಂತ ಹೇಳಿದಳು ಬೆಂಡೆಕಾಯಿ ಕುಯ್ಕೊಳ್ಳೋಕ್ಕೆ. ಬೆಂಡೆಕಾಯಿ ಕುಯ್ಕೊಂಡ್ರೆ ಅವಳು, ನಾನು ಮನೆಗೆ ನೀರು ಹಿಡ್ಕೊಂಡು ಪಾತ್ರೆ ತೊಳ್ಕೊಂಡು ಬರ್ತೀನಿ. ಬಂದಾ?
ಹ್ಞೂ.
ಬಾ, ಕಾಯಿ ಬಾ.
ಬೆಂಡೆಕಾಯಿ ಪಲ್ಯ ಕುಯ್ಯೋಷ್ಟರಲ್ಲಿ ಪಾತ್ರೆ ಅವೆಲ್ಲ ಬೆಳ್ಕೊಬಿಡ್ತೀರಾ?
ಎಷ್ಟು ಬೇಕಷ್ಟು ತೊಳ್ಕೊತೀನಿ. ನಿನ್ಗೆ ಎಷ್ಟು ಬೇಕು ಈಗ ಊಟದ ತಟ್ಟೆ ಮತ್ತು ಲೋಟಗಳೆಲ್ಲ ತೊಳ್ಕೊಬಿಡ್ತೀನಿ. ಹಾಂ
ನಂಗೆ ಆಯ್ತಲ್ಲ ಬಾಕ್ಸು ಮತ್ತು ಬಾಟ್ಲು.
ಸರಿ, ನೀರು ಹಿಡ್ಕೊಂತೀನಿ. ನಾನೇನೇ ಈರುಳ್ಳಿ ಟೊಮೊಟೊ ಹೆಚ್ಕೋಬೇಕಲ್ಲ,
ಆಯಿತು, ನೀರು ಇಟ್ಕೊಳ್ಳಿ.
ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಂಡು ರೆಡಿ ಮಾಡಿಬಿಡ್ತೀನಿ ಪಲ್ಯಕ್ಕೆ. ಹ್ಞೂ ಮನೆಗೆ ನೀರು ಹಿಡ್ಕೊಂಡೆ ಅಷ್ಟೇ. ನಮ್ಮ ಮೇಡಮ್ ಅವರು ಬೆಂಡೆಕಾಯಿ ಹೆಚ್ಚಿಟ್ಬಿಟ್ಟು ನಾನು ಮುಖ ತೊಳಿತೀನಿ ಅಂತ ಹೋದ್ಲು. ಇನ್ನು ಇದೆಲ್ಲ ಯಾರು ಮಾಡ್ತಾರೆ? ಟೊಮೊಟೊ ಹೆಚ್ಕೊಳ್ಳೋದು, ಈರುಳ್ಳಿ ಹೆಚ್ಕೊಳ್ಳೋದೆಲ್ಲ ನಾನೇ ಮಾಡಬೇಕು. ಹುಣಸೆ ಹಣ್ಣನ್ನು ನೆನೆ ಹಾಕ್ಬಿಡ್ತೀನಿ. ನಾನು ಪಟ್ ಪಾತ್ರೆ ತೊಳೆಯೋದಕ್ಕಾಗಲಿಲ್ಲ, ಪಾತ್ರೆ ತೊಳಿಲಿಲ್ಲ. ಬನ್ನಿ ಹಸಿಮೆಣ್ಸಿನ್ಕಾಯಿ ಕಿತ್ಕೊಂಡು ಬರೋಣ ನಮ್ಮ ಗಿಡದಲ್ಲೇ.
ಅವಾಗ ಚಿಕ್ಕ ಚಿಕ್ಕದಿತ್ತಲ್ವ, ಇವಾಗಲೂ ಸುಮಾರಾಗಿ ಬಂದಿದೆ. ಯಾವ ದೊಡ್ಡದಾಗಿದೆ ಅದು ಕಿತ್ಕೊಳ್ಳೋಣ. ದಿನ ದಿನ ಚಿನ್ನ ನಿನ್ನ ಹಾಡಲ್ಲಿ ಕುಡಿಸಿರುವೆ, ನಗೋತರ ಕಣ್ಣಂಚಲಿ ನಗಿಸಿರುವೆ. ಮೆಣಸಿನ್ಕಾಯಿ ಕಿತ್ಕೊಂಡೆ, ಸಾಕಲ್ವಾ? ನಾಲ್ಕೆ ಖಾರದ ಪುಡಿ ಹಾಕ್ತೀನಿ. ಟೈಮ್ ಆಗಿಬಿಟ್ಟಿದೆ ನೋಡಿ, ಹಂಗೆ ಆಗಲೇ ಎಂಟು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ, ಅಂದರೆ ಏಳು ಮುಕ್ಕಾಲಾಗಿದೆ ಇವಾಗ. ನಮ್ದು ಐದು ನಿಮಿಷ ಫಾಸ್ಟ್ ಇದೆ ಅಂತ ಹೇಳ್ದೆ ಅಲ್ವಾ. ಕಸ ಗಿಸ ಏನು ಎತ್ತಾಕಲ್ಲ, ಎಲ್ಲ ನಾನೇ ಮಾಡಬೇಕು. ಇವಾಗ ಇದೆಲ್ಲ ಹೆಚ್ಕೊತೀನಿ. ಅಲ್ಲಿವರೆಗೆ ವೀಡಿಯೋ ಏನೂ ಮಾಡಲ್ಲ. ಬಳೆ ಹಾಕಿಲ್ಲ, ಹಾಕ್ಕೋಬೇಕು. ಫಂಕ್ಷನ್ಗೆ ಹೋಗಿದ್ದು ಬಂದೆ ಅಲ್ವಾ, ಬೇರೆ ಬಳೆ ಹಾಕ್ಕೊಂಡಿದ್ದೆ, ತೆಗ್ದು ಹಾಕ್ದೆ, ಮತ್ತು ಬೇರೆ ಬಳೆ ಹಾಕ್ಕೊಂಡಿಲ್ಲ, ಹಾಕ್ಕೊತೀನಿ. ಹೆಚ್ಕೊಂಡು ಬಿಡ್ತೀನಿ ಇವಾಗ. ಎಲ್ಲ ಹೆಚ್ಚಾದಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಕೊನೆಗೂ ಪಾತ್ರೆ ತೊಳೆಯೋದಕ್ಕಾಗಲೇ ಇಲ್ಲ. ಈಗ ಎಷ್ಟು ಬೇಕು ಎಮರ್ಜೆನ್ಸಿಗೆ ಅಷ್ಟು ಪಾತ್ರೆ ತೊಳ್ಕೊಂಡಿದ್ದೀನಿ. ನಾನು ಯಾವಾಗಲೂ ಇದೇ ಬಾಣಲಿನಲ್ಲಿ ಮಾಡ್ತೀನಿ, ಯಾಕಂದರೆ ನಾನು ಜಾಸ್ತಿ ಏನೂ ಯೂಸ್ ಮಾಡ್ಕೊಂಡಿಲ್ಲ, ಇಷ್ಟೇ ಯೂಸ್ ಮಾಡ್ಕೊಂಡಿರೋದು. ಸೊ ಈ ಬಾಣಲಿಲಿ ಮಾಡಿದ್ರೆ ಒಂಥರ ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಇದರಲ್ಲಿ ನಾನೆಲ್ಲ ಮಾಡೋದು. ನೋಡಿ, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಮತ್ತು ಈರುಳ್ಳಿ, ಹುಣಸೆಹಣ್ಣನ್ನ ಕಿವುಚ್ಕೋಬೇಕು, ಕಿವುಚ್ಕೊತೀನಿ. ಬೆಂಡೆಕಾಯಿ ಕೂಡ ರೆಡಿಯಾಗಿದೆ. ಆದರೆ ಕಾಯಿ ತುರಿ ತುರ್ಕೋಬೇಕು. ಅಷ್ಟೆಲ್ಲ ನಾನು ಕಾಯಿ ತುರಿ ಇವಾಗ ತುರಿಯೋದು ಬೇಡ ಅಂತ ಕೊನೆಯಲ್ಲಿ ತುರ್ಕೊತೀನಿ. ಯಾಕಂತ ಹೇಳಿದ್ರೆ ಟೈಮ್ ಆಗಿಬಿಟ್ಟಿದೆ, ಇವಾಗೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ. ಕಾಯಿ ತುರಿ ಕೊನೆಯಲ್ಲಿ ಹಾಕೋದಲ್ವ, ಸೊ ಆಮೇಲೆ ಬೇಕಾದ್ರೆ ಹಾಕೊಂಡ್ರಾಯ್ತು, ತುರ್ಕೊಂಡ್ರಾಯ್ತು ಕೊನೆಯಲ್ಲಿ. ಟೈಮ್ ಇದ್ದಿದ್ರೆ ಮೊದಲೇ ತುರಿದೆಲ್ಲ ರೆಡಿ ಮಾಡ್ಕೊತಿದ್ದೆ, ಈಗ ಟೈಮ್ ಇಲ್ಲ. ಆಗಲೇ ಎಂಟು ಗಂಟೆ ಆಗಿಬಿಟ್ಟಿದೆ. ಪಾಪ ಅವಳು ರೆಡಿ ಮಾಡ್ಕೋತಾ ಇದ್ದಾಳೆ, ತಲೆ ಬಾಚ್ಕೊಡ್ಬೇಕು. ನಾನು ಬೆಂಡೆಕಾಯಿ ಪಲ್ಯಕ್ಕೆ ಸಾಸಿವೆ ಕರಿಬೇವಿನ ಸ್ವಲ್ಪ ಎಲ್ಲ ಹಾಕಲ್ಲ, ನನಗೆ ಇಷ್ಟ ಆಗಲ್ಲ ಅದಕ್ಕೆ. ಅಂದರೆ ಕರಿಬೇವು ಸೊಪ್ಪು ಇಷ್ಟ ಆಗಲ್ಲ ಅಂತಲ್ಲ, ಬೆಂಡೆಕಾಯಿ ಪಲ್ಯಕ್ಕೆ ಅದೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ ಅದಕ್ಕೆ. ಕಡಲೆಪುರಿ ಚುರುಮುರಿ ಮಾಡ್ಕೊಳ್ಳಿ ಬಂದಮೇಲೆ ಬಂದಮೇಲೆ ಚುರುಮುರಿ ಮಾಡಿದ್ರೆ ನಾನು ನಿಮ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ಎಣ್ಣೆ ಕಾಯೋವರೆಗೂ ಹುಣ್ಸೆಹಣ್ಣು ಕಿವುಚ್ಕೊಂಡ್ಬಿಡ್ತೀನಿ. ಕಾಯ್ತು ಅನಿಸುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಇವಾಗ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಬೆಂಡೆಕಾಯಿ ಸ್ವಲ್ಪ ಇರೋದ್ರಿಂದ ನಾನು ದಪ್ಪ ದಪ್ಪಕ್ಕಿರೋದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಬೀಳ್ಸಿದೆ ಕೆಳಗಡೆ, ನನ್ನ ಕೈಲಿ ಮಾಡೋದು ಕಷ್ಟ. ಯಾವುದೋ ಗಿಡಕ್ಕೆ ನೀರು ಹಾಕ್ತಾ ಇದ್ದಾರೆ ನಮ್ಮ ಮಾವ. ಹಾಲು ಹಾಕ್ಬಿಡ್ತೀನಿ ಗ್ಲಾಸ್ಗಳಿಗೆ. ಗ್ಲಾಸಿಗೆ ಹಾಲು ಹಾಕಿಲ್ಲ ಅಂದರೆ ಅವರು ತಪ್ಪಲೆಲ್ಲ ಇದ್ದರೆ ಹಾಲು ತೊಗೊಂಡು ಕುಡಿಯೋದೇ ಇಲ್ಲ. ಮನೇಲಿ ಸಕ್ಕರೆ ಹಾಕಿಲ್ಲ, ಅವ್ರು ಬೇಕು ಅಂದರೆ ಹಾಕ್ಕೊಳ್ಳಿ. ಗ್ಲಾಸು ಇವಾಗ ಚೆನ್ನಾಗಿ ಕಾದಿದೆ, ಸಾರಿ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ. ಇವಾಗ ಬೆಂಡೆಕಾಯಿ ಹಾಕ್ತೀನಿ, ಟೊಮೊಟೊ ಆಮೇಲೆ ಹಾಕ್ತೀನಿ. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಲಿ. ನೀರು ಹಿಡ್ಕೊಳಕ್ಕೆ ಹೋಗ್ತಾ ಇದ್ದಾಳೆ ಅವಳು. ಬಾಟ್ಲೆಲ್ಲ ನೆನ್ನೆ ಬೆಳಗಿದ್ದೆ, ಅಂದರೆ ರಜಾ ಇತ್ತಲ್ವ ನೆನ್ನೆ ಬಕ್ರೀದ್ ಇದಕ್ಕೆ, ಇಲ್ಲ ಅಂದಿದ್ರೆ ಬಾಟ್ಲು ಬಾಕ್ಸ್ ಎಲ್ಲ ಆಚೆನೇ ಇರೋದು. ಇವತ್ತೆಲ್ಲ ಬೆಳಗಾಗಿದೆ. ಫುಲ್ ಇದೆಲ್ಲ ನಾರೆಲ್ಲ ಹೋಗೋವರೆಗೂ ಫ್ರೈ ಮಾಡಿದ್ರೆ ಚೆಂದ ಬೆಂಡೆಕಾಯಿ, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಇಲ್ಲ ಹುಣ್ಸೆಹಣ್ಣಿದೆಲ್ಲ ಎತ್ತಾಕ್ಬಿಡೋಣ ಬನ್ನಿ. ಇವಾಗ ಬೆಂಡೆಕಾಯಿ ಎಲ್ಲ ಫ್ರೈ ಆಗುವಷ್ಟರಲ್ಲಿ ನಾನು ಕಾಯಿಯನ್ನು ಕೂಡ ತುರ್ಕೊಂಡೆ. ಇವಾಗ ಟೊಮೊಟೊವನ್ನು ಹಾಕ್ತಾ ಇದ್ದೀನಿ. ಬೆಂಡೆಕಾಯಿನಲ್ಲಿ ಇನ್ನೂ ಸ್ವಲ್ಪ ನಾರಿದೆ, ಅಂದರೆ ಟೊಮೊಟೊ ಜೊತೆ ಫ್ರೈ ಆಗುವಾಗ ಅದು ಫ್ರೈ ಆಗುತ್ತೆ. ಆಮೇಲೆ ಟೈಮ್ ಕೂಡ ಆಗ್ಬಿಟ್ಟಿದೆ, ನಾನು ವೆಯ್ಟ್ ಮಾಡೋಕ್ಕಾಗಲ್ಲ. ಶಾರುಗಾಗಲೇ ಟೈಮ್ ಆಗ್ಬಿಟ್ಟಿದೆ, ತಲೆ ಬಾಚ್ಕೊಡಿ ಅಂತ ಆಗಲೇ ಬಂದು ನಿಂತಿದ್ದಾಳು ಅವಳು.
ಇವತ್ತು ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡೇ ವೀಡಿಯೋ ಮಾಡ್ತಾ ಇದ್ದೀನಿ. ಸುಮ್ಮನೆ ಎಡಿಟ್ ಮಾಡುವಾಗ ಮಾತಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಶಾರುಖ್ ತಿಂಡಿ ಆಗೋದು ಲೇಟು ಅಂತ ಗೊತ್ತಾಯಿತು, ಅದಕ್ಕೆ ಇವಾಗಲೇ ಹಾಲು ಕುಡ್ಕೊತಾ ಇದ್ದಾಳೆ. ಕೆಲವೊಮ್ಮೆ ಕುಡಿದೇ ಹೋಗ್ಬಿಡ್ತಾಳೆ. ನಾನಿವತ್ತು ಬೇಳೆ ಸಾಂಬಾರು ಪುಡಿಯನ್ನು ಹಾಕ್ತಾ ಇದ್ದೀನಿ ಪಲ್ಯಕ್ಕೆ. ಬೇಕು ಅಂದರೆ ಅಚ್ಕಾರದ ಪುಡಿ ಅಥವಾ ಮಟನ್ ಸಾಂಬಾರು ಪುಡಿ ಇಲ್ಲ ತರಕಾರಿ ಸಾಂಬಾರು ಪುಡಿ ಯಾವುದಾದ್ರೂ ಹಾಕ್ಕೊಬೋದು. ಯಾವುದು ಹಾಕಿದ್ರೂ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಹುಣಸೆ ರಸವನ್ನು ಹಾಕ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಬಿಡ್ತೀನಿ. ನಾನಿಲ್ಲಿ ಅರಳುಪ್ಪನ್ನೇ ಹಾಕ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ನೀರು ಥರ ದೋಸೆಗಲ್ವ, ಸ್ವಲ್ಪ ನೀರು ಥರ ಹಾಕಿ ಮಾಡ್ಕೊತೀನಿ, ಅದಕ್ಕೆ ಸ್ವಲ್ಪನೇ ಹಾಕ್ತೀನಿ. ಶಾರಿ ಸ್ವಲ್ಪ ಗೊಜ್ಜು ಥರ ಮಾಡ್ಲೋ ಪಲ್ಯ ಥರನೇ ಇರ್ಲೋ?
ಬೆಳೆಯೋ ಥರನೇ ಇರಲಿ.
ನೀರು ಹಾಕೋದು ಬೇಡವಾ? ಇವಾಗ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಏನು ಜಾಸ್ತಿ ಖಾರ ಇಲ್ಲ, ಅದಕ್ಕೆ ಇಷ್ಟ ಹಾಕ್ತಾ ಇದ್ದೀನಿ. ಹಿಂಗೆ ಇರಲಾ? ಡ್ರೈ ಆಗಿ ಇರ್ಬೇಕಾ? ಚೂರು ನೀರು ಹಾಕ್ತೀನಿ,
ಹಾ,
ಇನ್ನೊಂದು ಚೂರು ಹಾಕ್ತೀನಿ.
ಬ್ಯಾಡ.
ಅವಳು ನೀರು ಹಾಕೋದು ಬೇಡ, ಪಲ್ಯ ಥರನೇ ಇರಲಿ ಅಂತಿದ್ದಾಳೆ. ಹೆಂಗಿದ್ರು ಮಧ್ಯಾಹ್ನ ಕಡಲೆಕಾಳು ಸಾಂಬಾರು ಮಾಡ್ತೀನಲ್ವ, ಒಂದು ಟೈಮ್ಗೆ ಹೇಗೋ ಅಡ್ಜಸ್ಟ್ ಆಗುತ್ತೆ, ನೀರು ಹಾಕಲ್ಲ. ಇವಾಗ ಕಾಯಿ ಕಾಯಿ ತುರಿ ಹಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪಿದ್ದಿದ್ರೆ ಚೆನ್ನಾಗಿರೋದು, ಎಲ್ಲ ಅಡುಗೆಗೂ ಕೊತ್ತಂಬರಿ ಸೊಪ್ಪಿದ್ರೆ ತುಂಬ ಚೆನ್ನಾಗಿರುತ್ತೆ, ಆದರೆ ಇಲ್ಲ. ಇದನ್ನು ಬೇರೆ ಒಲೆಗೆ ಶಿಫ್ಟ್ ಮಾಡಿಬಿಟ್ಟು ದೋಸೆಗೆ ಇಟ್ಬಿಡ್ತೀನಿ. ಇದು ಹಚ್ಚಲೇ ಇಲ್ಲ, ಚಿನ್ನ ದೋಸೆ ಕಲ್ಲೆಲ್ಲ ಐತೆ. ಇದು ನೆನ್ನೆ ಬರ್ಕೆ ದೋಸೆ ಹಾಕೊಂಡಿದ್ದೆ ರಾತ್ರಿ, ಅದಕ್ಕೆ ಕೆಳಗಡೆ ಇಲ್ಲ ಐತೆ ಬಿಡು.
ಈ ಪ್ಲೇಟ್ ಮುಚ್ಬಿಡ್ಬೇಕಾಯ್ತಿದ್ರ ಮೇಲೆ, ಪಲ್ಯದ ಮೇಲೆ ಮಗಳೇ. ಪ್ಲೇಟೇ ಇಲ್ಲ, ಎಲ್ಲ ಬೆಳಗೋದಕ್ಕೆ ಹಾಕಿದ್ದೀನಿ ಬಿಡಿ. ಇದಕ್ಕೆ ಮುಚ್ತೀನಿ. ಅದಾಗಲಿ, ಅಷ್ಟರಲ್ಲಿ ದೋಸೆ ಹಾಕೊಟ್ಬಿಡ್ತೀನಿ. ಸರಿ, ತಗೊಂಡೋಗ್ಬಾ. ತಿನ್ನು ನೋಡು, ತಿನ್ನಕ್ಕಾದ ನೋಡು.
ಅಮ್ಮ ಅಮ್ಮ ತಿನ್ನು.
ಹಾಂ, ಟೈಮ್ ಇದ್ದರೆ ತಿನ್ನುವಂತೆ, ಸರಿನಾ? ಬರ್ತೀನಿ, ಇನ್ನೊಂದು ಹಾಕ್ಬಿಟ್ಟು ಬಂದೆ, ಬಾಕ್ಸ್ಗೆ ಹಾಕ್ಬಿಟ್ಟು ಬರ್ತೀನಿ. ಹಾಂ, ಬಂದೆ ಬಂದೆ.
ಶಾರು ಒಂದು ಅರ್ಧ ದೋಸೆನೇ ಸಾಕು ಅಂತ ಹೇಳಿದ್ಲು, ಆದರೆ ನಾನು ಎರಡು ಹಾಕೊಟ್ಬಿಟ್ಟು ಬಂದೆ. ಅಕಸ್ಮಾತ್ ವ್ಯಾನ್ ಬಂದರೆ ಹೋಗು, ವ್ಯಾನ್ ಅಷ್ಟರಲ್ಲಿ ಬಂದಿಲ್ಲ ಅಂದರೆ ಎರಡು ತಿನ್ನುವಂತೆ ಅಂತ. ಇವಾಗ ನಾನು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಆಗಲೇ ಹಾಕಿದ್ದೀನಿ. ಕಾನ್ವೆಂಟ್ಗೂ ಕೂಡ ಅವಳು ಎರಡೇ ದೋಸೆ ತೊಗೊಂಡು ಹೋಗೋದು. ಅವಳಿಗೆ ದೋಸೆ ಹಾಕೊಟ್ಬಿಟ್ಟು ನಾನು ತಲೆ ಬಾಚೋದಕ್ಕೆ ಹೋಗಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. First time ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವ್ಲಾಗನ್ನು ಪೂರ್ತಿ ಮಾಡಬೇಕು, ಪೂರ್ತಿ ದಿನದ ಮಾಡಬೇಕಂತ ಅಂದ್ಕೊಂಡೆ. ಆದರೆ ತಿಂಡಿ ಎಲ್ಲ ಆಗುವಷ್ಟರಲ್ಲಿ ಅಮ್ಮ ಬಂದರು. ಅಮ್ಮ ಒಂದು ಸೀರೆ ತಂದುಕೊಟ್ರು ಅವ್ರಿಗೆ ಅಂತ. ಅಪ್ಪ ತೀರ್ಕೊಂಡಾಗ ಯಾರೋ ಉಡ್ಸಿದ್ದು, ಅನಿ ಅಣ್ಣನ ಮದುವೆಗೆ ಹೊಲ್ಸ್ಕೊ ನೀನೆ ಅಂತ ತಂದುಕೊಟ್ರು ನನಗೇನೆ.
ಬಾಚಣಿಗೆ ತಗೊಂಡಿದ್ಯಾ? ಇನ್ನೇ ಚಪ್ಪಲ್ ಹಾಕೊಂಡಿದ್ಯಾ?
ಅಮ್ಮ ಪಾಸ್ ಹಾಕಿದ್ರ?
ಹಾಂ, ಹಾಕಿದ್ದೀನಿ, ಹಾರಾಕಿಟ್ಟಿದ್ದೀನಿ.
ಕಾಲ್ ಗಾಯ ಆಗೈತೆ ಅದಕ್ಕೆ.
ಹಾಕೊಡ್, ನಾನು ಕೊಡ್ತೀನಿ. ನಾನು ಹೋಗೋಷ್ಟರಲ್ಲಿ ಕಾಲು ಗಾಯ ಆಗೈತಾ?
ಕಾಲ್ ಇಲ್ಲಿ.
ನೀರು ಮಗಳೇ?
ನೀರು ಇಟ್ಕೊಂಡಿದ್ದೀನಿ. ಮಾ, ಬಾಟ್ಲು ಬೆಳಕಿದ್ರೆ ತಾನೆ ನೀವು?
ಹ್ಞೂ,
ಒಳಗಡೆ ನೀರಿತ್ತು.
ಒಳಗಡೆ ನೀರಿದ್ರೆ ಬೆಳಗಿಲ್ಲ ನಾನು. ನೀನು ಬೆಳಗಕ್ಕೆ ಹಾಕಿಲ್ವಾ?
ನಾನು ಬೆಳಕಕ್ಕೆ ಹಾಕಿದ್ದೆ.
ಹ್ಞೂ, ನೀನು ಇದು ಸಿಂಕ್ ಒಳಗಡೆ ಹಾಕ್ಬೇಕು ತಾನೆ?
ಸಿಂಕ್ ಒಳಗೆ ಹಾಕಿದ್ದು.
ಮತ್ತೆ
ನಾನಲ್ಲ, ಅಪ್ಪ ಹಾಕಿದ್ದೇನೋ.
ಕೊಡ್ತೀನಿ. ಸಾಕು ಬಿಡು, ಸಾಕು ಬಿಡುವ.
ಹ್ಮ್ ಸರಿ.
ಸದ್ಯಕ್ಕೆ ಬದನೆಕಾಯಿ ಜಡೆ ಹಾಕಾಯಿತು. ಅವಳು ದೋಸೆ ತಿಂತಿದ್ದಾಳೆ. ಇವತ್ತೇನೋ ವ್ಯಾನ್ ಬಂದಿಲ್ಲ ಇನ್ನು. ಎಂಟು ಇಪ್ಪತ್ತು, ಎಂಟು ಇಪ್ಪತ್ತೈದಕ್ಕೆ ಬರ್ತಿತ್ತು. ಏನೋ ಎಂಟೂವರೆ ಅಂದರೆ ಐದು ನಿಮಿಷ ಫಾಸ್ಟು. ಎಂಟು ಇಪ್ಪತ್ತೈದು ಆಗಿದೆ, ಈಗ ಬಂದು ಬರುತ್ತೆ ಅನಿಸುತ್ತೆ. ಅಷ್ಟರಲ್ಲಿ ಬಾಕ್ಸ್ ತೊಗೊಂಡೋಗಿ ಕೊಟ್ಬಿಡ್ತೀನಿ ಅವಳಿಗೆ. ದೋಸೆ ಆವಾಗಲೇ ಮುಚ್ಬೋದಾಗಿತ್ತು. ಮುಚ್ಬಿಟ್ರೆ ಏನಾಗುತ್ತೆ ಅಂದರೆ ಗರ್ಗರಿ ಇರಲ್ಲ, ಎಲ್ಲ ಮೆತ್ತೆ ಥರ ಆಗ್ಬಿಡುತ್ತೆ. ಅದಕ್ಕೆ ಮುಚ್ಚಿರಲಿಲ್ಲ. ಬಾಕ್ಸ್ ಕೊಡೋಣ ಬನ್ನಿ. ಬಾಕ್ಸ್ ಮೇಲೆಲ್ಲ ಏನೋ ಆಗಿದೆ. ಅರ್ಜೆಂಟ್ ಅರ್ಜೆಂಟ್ಗೆ ಸಂಪ್ಳದ ಕೈಲೇ ಮುಟ್ಟಿ ನಾನು. ಹ್ಞೂ, ರೆಡಿ ಆಯಿತು. ಇವಾಗ ನಾನು ಪಾತ್ರೆ ತೊಳ್ಕೊತೀನಿ ಅಂದ್ಕೊಂಡ್ರೆ ಇಲ್ಲ, ಬಟ್ಟೆನೇ ಒಗ್ದ್ಬಿಡ್ತೀನಿ.
ಅಮ್ಮ, ನೀರು.
ಪಾತ್ರೆ ಐಶು ಎದ್ಮೇಲೆ ಬೇಕಾದರೆ ನೀರು ಬೇಕವ ಕೊಟ್ಟೆ. ಐಶು ಎದ್ಮೇಲೆ ಅವಳನ್ನು ಸ್ವಲ್ಪ ತೊಳ್ಕೊ ಅಂತ ಹೇಳಿದ್ರೆ ಅವಳು ತೊಳ್ಕೊತಾಳೆ. ಬಟ್ಟೆ ಒಗ್ದಾಕ್ತೀನಿ. ಅವಳಿಗೆ ನೀರು ಬೇಕಂತ ಕೊಟ್ಬಿಡ್ತೀನಿ. ಪ್ರತಿದಿನ ಹೀಗೆ ಗಡ್ಬಿಡಿಯಲ್ಲೇ ದಿನ ಮುಗ್ದೋಗ್ಬಿಡುತ್ತೆ. ನೀರಿಗೂ ಲೋಟಗಳಿಲ್ಲ, ಎಲ್ಲ ತೊಳೆಯೋದಕ್ಕೆ ಹಾಕ್ಬಿಟ್ಟಿದ್ದೀನಿ. ಚಿಕ್ಕ ಗ್ಲಾಸಲ್ಲೇ ಕೊಡ್ತೀನಿ, ಇದರಲ್ಲೇ ಕುಡಿಯೋದವಳು ಸಾಕಾಗುತ್ತೆ ಅವಳಿಗೆ. ನಂದು ಮತ್ತು ಐಶುದು ಹಾಲಿನ ಖಾಲಿ ಆಗಿಲ್ಲ.
ತಗೋ ಮಗಳೇ, ತಗೋ ಮಗಳೇ, ಶರವ. ಇಲ್ಲ ಇಲ್ಲ, ಇಲ್ಲಿ ನೋಡಿ, ರಾತ್ರಿ ಕುಡಿದಿರೋ ಲೋಟ ಎಲ್ಲ ಇಲ್ಲೇ ಇದೆ. ಅದು ಹೆಂಗೆ ಒಳಗಡೆ ಇರುತ್ತಲ್ವ. ಈಗ ತೊಳ್ಕೊತೀನಿ ಸದ್ಯಕ್ಕೆ, ಪಾತ್ ಬಟ್ಟೆ ಒಗೆದ್ಬಿಡ್ತೀನಿ ಇವಾಗ.
ದೊಡ್ಡ ಗ್ಲಾಸಲ್ಲಿ ಕೊಡ್ತಿದ್ದೀರ.
ಕುಡ್ಬಿಡ್ಬೇಕು ಅಂದರೆ ಇನ್ನು ಸ್ವಲ್ಪ ಈಸ್ಕೊ. ಗ್ಲಾಸ್ ಇಲ್ಲ ಒಂದು ಒಳಗಡೆ. ನಾನೆಲ್ಲ ಅಳತೆಗೆ ಬಳಸಿರೋದು, ಅದರಿಂದ ಜಾಸ್ತಿ ಪಾತ್ರೆ ಇಲ್ಲ ನಮ್ಮ ಮನೆಯಲ್ಲಿ. ನೋಡಿ, ಈರುಳ್ಳಿ ಎಲ್ಲ ಬಿಟ್ಟಿರೋ ಕತೆನ ಅವಳು. ಈರುಳ್ಳಿ ಯಾಕೆ ತಿಂದಿಲ್ಲ? ಹಾಂ, ಈರುಳ್ಳಿ ಯಾಕೆ ತಿಂದಿಲ್ಲ ಅಂದೆ? ಹಾಂ ಹಾಂ ಮಿಂಚು ರೆಡಿ ಆಯ್ತಾ? ಏನು ತಿಂದೆ?
ಊಟ ಪುಳಿಯೋಗರೆ.
ಪುಳಿಯೋಗರೆ. ನಿಮ್ಮಲ್ಲೇನಾ? ಶ್ರೀ ದೋಸೆ ಸೇಮ್ ಪಿಂಚ್.
ದೋಸೆ.
ನಮ್ಮ ಮನೇಲೂ ದೋಸೆ.
ನಮ್ಮ ಮನೇಲೂ ದೋಸೆ.
ದೋಸೆಗೆ ನಂಚ್ಕೊಳಕ್ಕೆ?
ಬದನೆಕಾಯಿ ಗೊಜ್ಜು.
ಹಾಂ, ಬದನೆ
ಬದನೆಕಾಯಿ.
ಎಣ್ಗಾಯಿ ಗೊಜ್ಜು.
ಎಣ್ಗಾಯಿ ಗೊಜ್ಜು. ನಿಮ್ಮ ಮನೇಲಿ ಏನು ಚಿನ್ನ?
ನಮ್ಮ ಮನೆಯಲ್ಲಿ ಪೂರಿ.
ಪೂರಿಗೇನು?
ಪೂರಿಗೆ chicken chops.
Chicken chops. ಹಂಗಾರೆ ಬೆಳ ಬೆಳಗ್ಗೆ ಅವ್ರ ಮನೆಗೆ ತಿಂಡಿಗೆ ಹೋಗೋದು ಇವಾಗ. ಅಯ್ಯಪ್ಪ, ಬಾಯ್ ಮಗಳೇ.
ವ್ಯಾನ್ ದೂರದಲ್ಲಿ ಬರೋವಾಗಲೇ ನಾನು ವೀಡಿಯೋ ಮಾಡ್ಕೊಳ್ಳೋದನ್ನ ಸ್ಟಾಪ್ ಮಾಡಿದೆ. ಯಾಕಂತ ಹೇಳಿದ್ರೆ ಇವ್ರೇನು ದಿನ ಅವ್ರ ಮಗಳು ವ್ಯಾನ್ ಹತ್ತೋದನ್ನು ಡೈಲಿ ವೀಡಿಯೋ ಮಾಡ್ಕೋತಾರೆ ಅಂತ ಪಾಪ ಡ್ರೈವರ್ ಏನು ಅಂದ್ಕೋಬಾರ್ದಲ್ವ. ಅದಕ್ಕೆ ವ್ಯಾನ್ ಇನ್ನೂ ದೂರ ಬರುವಾಗಲೇ ನಾನು ವೀಡಿಯೋ ಮಾಡೋದನ್ನು ಸ್ಟಾಪ್ ಮಾಡಿದ್ದೀನಿ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.